ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my YouTube channel. ನಿನ್ನೆ ಭಾಗ ಒಂದರಲ್ಲಿ ನಾನು ನಿಮಗೆ ಸಾಕಷ್ಟು ವಿಷಯನ ತಿಳ್ಕೊಂಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಈಗ ಭಾಗ ಎರಡು ಹಾಕ್ತಾಯಿದ್ದೀನಿ. ವಿಡಿಯೋ ಹೇಗಿದೆ ಅಂತ ನೋಡ್ಕೊಂಡು ಬನ್ನಿ.
ಇಷ್ಟು ಬಾಣ್ತಿದ್ದು. ಕೆಲವರು ಪಥ್ಯ ಮಾಡ್ತಾರೆ, ಅಂದ್ರೆ ಬರೀ ಅನ್ನ ರಸಂ ಕೊಡೋದು, ಸಪ್ಪೆ ಕೊಡೋದು, ಖಾರ ತಿನ್ಸಂಗಿಲ್ಲ ಅಂತ. ಆ ಥರ ಏನೂ ಪಥ್ಯ ಇಲ್ಲ.
ಭವಿಷ್ಯ ಇಲ್ಲಪ್ಪ ನೀನು.
ಈ ತರಕಾರಿ ತಿನ್ಬಾರ್ದು, ಆ ಹಣ್ಣು ತಿನ್ಬಾರ್ದು ಅಂತಾರೆ, ಹಂಗೇನೂ ಇಲ್ಲ. ಪ್ರತಿ ಒಂದು ತರಕಾರಿನೂ ತಿನ್ಬೇಕು. ಪ್ರ ನೀರಂತೂ ಯಥೇಚ್ಛವಾಗಿ ಕುಡಿಬೇಕು. ನೀವೆಷ್ಟು ನೀರು ಕುಡಿತೀರ ಅಷ್ಟು ಚೆನ್ನಾಗಿ ಹಾಲು ಪ್ರೊಡ್ಯೂಸ್ ಆಗುತ್ತೆ, ಆಯ್ತಾ? ನೀರು ಚೆನ್ನಾಗಿ ಕುಡೀರಿ. ಮತ್ತೆ ಯಾವ ಪಥ್ಯನೂ ಇಲ್ಲ, ಆ ತರಕಾರಿ ತಿನ್ಬಾರ್ದು ಅದೇನೂ ಇಲ್ಲ, ಎಲ್ಲ ತರಕಾರಿನೂ ತಿನ್ಬೋದು, ಹಣ್ಣು ಹಂಪ್ಲು ಎಲ್ಲ ತಿನ್ಬೋದು. ನಾರ್ಮಲ್ ಡೆಲಿವರಿ ಆಗಿತ್ತು ಅಂತ ಹೇಳಿದ್ರೆ ಮತ್ತೆ ಸಿಸೇರಿಯನ್ ಆಗಿರುತ್ತೆ ಅಲ್ವಾ, ಹೊಲಿಗೆ ಹಾಕಿರ್ತಾರಲ್ವಾ, ನಾರ್ಮಲ್ ಡೆಲಿವರಿಗೂ ಕೆಳಗಡೆ ಹೊಲಿಗೆ ಹಾಕಿರ್ತಾರೆ, ಸಿಸೇರಿಯನ್ ಆದ್ರೆ ಹೊಟ್ಟೆಗೆ ಹೊಲಿಗೆ ಹಾಕಿರ್ತಾರೆ. ಆ ಹೊಲಿಗೆ ಬಿಚ್ಚಿ ಅದು ಸ್ವಲ್ಪ ಗಾಯ ಒಣಗೋ ತನಕ ಈ ನಾನ್ ವೆಜ್ ಹಾರ್ಡ್ ಐಟಮ್ಸ್ ಏನಿರುತ್ತೆ, ಈ ಚಪಾತಿ ಅಂತೆ, ಮಟನ್, ಚಿಕನ್ ಇದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಬೇಕಷ್ಟೇ. ಅದಾದ್ಮೇಲೆ ಚೆನ್ನಾಗಿ ತಿನ್ಬೋದು ನೀವೇನು ತೊಂದರೆ ಇಲ್ಲ. ಅದನ್ನ ಬಿಟ್ಟು ಈಗ ಒಂದ್ ಮಗುವಿಂದ ಎರಡ್ ಎರಡನೇ ಮಗು ಮಾಡ್ಕೋಬೇಕು ಅಂದ್ರೆ ದಯವಿಟ್ಟು ಮಿನಿಮಮ್ ಅಂದ್ರೂ ಮೂರು ವರ್ಷ ಗ್ಯಾಪ್ ಅಂತೂ ಕೊಟ್ಕೊಳ್ಳೇಬೇಕು. ಅದು ನಿಮ್ಗೂ ಒಳ್ಳೇದು, ಮಗುಗೂ ಒಳ್ಳೇದು, ಆಯ್ತಾ? ಮೂರು ವರ್ಷ ಗ್ಯಾಪ್ ಮೇಂಟೈನ್ ಮಾಡ್ಲೇಬೇಕು. ಈಗಂತೂ ತುಂಬಾ ವೆರೈಟಿ ತುಂಬಾ ಇದೆ ಫ್ಯಾಮಿಲಿ ಪ್ಲಾನಿಂಗ್ ಮೆಥಡ್ಸು.
ಖುಷಿ.
ಮೊದಲಾದ್ರೆ ಬರೀ ಕಾಪ ಎಂತ ಕಾಂಡಮ್ ಇತ್ತು, ಮತ್ತೆ ಒ ಪಿ ಸಿ ಸಿ ಇತ್ತು, ಅಂದ್ರೆ ಮಾತ್ರೆಗಳು ಡೈಲಿ ಮಾತ್ರೆ ನುಂಗೋದಿತ್ತು. ಇವಾಗ ಇಂಜೆಕ್ಷನ್ ಬಂದಿದೆ ಅಂತರ ಅಂತ, ಆಯ್ತಾ? ಇಂಜೆಕ್ಷನ್ನು ಹಾಕಿಸ್ಕೋಬೋದು. ಅದಕ್ಕೆ ಹೇಳ್ತಿರೋದು ಮೂರ್ ದಿನ ಮೂರ್ ತಿಂಗಳಂತೂ ಮೂರ್ ವರ್ಷ ಆದ್ರೂ ಮಿನಿಮಮ್ ಗ್ಯಾಪ್ ಮೇಂಟೈನ್ ಮಾಡ್ಬೇಕು ಒಂದು ಮಗುವಿಂದ ಇನ್ನೊಂದು ಮಗುಗೆ. ನೀವು ಪದೇ ಪದೇ ಮೇಲಿಂದ ಮೇಲೆ ಮಗು ಮಾಡ್ಕೊಂಡ್ರೆ ಏನಾಗುತ್ತೆ ಹೇಳಿ, ಗರ್ಭಕೋಶದ್ದು ಸ್ಟ್ರೆಚಬಿಲಿಟಿ ಕಡಿಮೆ ಆಗ್ಬಿಡುತ್ತೆ. ಸೊ ಅದಾದ್ಮೇಲೆ ನಿಮ್ಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೆಕೆಂಡ್ ಡೆಲಿವರಿ ಟೈಮಲ್ಲಿ ತುಂಬಾ ಬ್ಲೀಡಿಂಗ್ ಆಗಿ ಸತ್ತೋದ್ರು ಕೇಳಿರ್ತೀರ ಅಲ್ವಾ? ಯಾಕಾಗುತ್ತೆ ಅಂದ್ರೆ ಇದು ಮೊದಲನೇದ ಮೊದಲನೇದಾಗಿ ಆ ಗರ್ಭಕೋಶ ಇನ್ನೂ ನಾರ್ಮಲ್ ಸ್ಟೇಜಿಗೆ ಬಂದೇ ಇರಲ್ಲ. ಅಷ್ಟ್ ಬೇಗ ನೀವು ಇನ್ನೊಂದ್ ಮಗು ಕ್ಯಾರಿ ಮಾಡ್ತೀರಾ ಅಂತ ಹೇಳಿದ್ರೆ ಎಷ್ಟು ಅಂತ ತೂಕ ತಡೆಯುತ್ತೆ ಗರ್ಭಕೋಶ, ಹೌದಲ್ಲ? ಪ್ರೆಗ್ನೆನ್ಸಿ ಡೆಲಿವರಿ ಟೈಮಲ್ಲಿ ಕಾಂಪ್ಲಿಕೇಶನ್ಸ್ ತುಂಬಾ ಆಗುತ್ತೆ. ಆ ಕಾರಣಕ್ಕೆ ಒಂದ್ ಮಗುವಿಂದ ಎರಡ್ ಎರಡನೇ ಮಗು ಮಾಡ್ಕೋಬೇಕು ಅಂದ್ರೆ ಮಿನಿಮಮ್ ಅಂದ್ರೂ ತ್ರೀ ತ್ರೀ ಇಯರ್ಸ್ ಅಂತೂ ಕಂಪಲ್ಸರಿ ಗ್ಯಾಪ್ ಮೇಂಟೈನ್ ಮಾಡ್ಲೇಬೇಕು, ಆಯ್ತಾ? ನಿಮಗೆ ಅದು ಫ್ಯಾಮಿಲಿ ಪ್ಲಾನಿಂಗ್ ಮೆಥಡ್ಸು ಈಗ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ಫೋನಲ್ಲಿ ಹೊಡೆದ್ರೆ ಎಲ್ಲ ಬರುತ್ತೆ, ಆಯ್ತಾ? ನೋಡ್ಕೊಳ್ಳಿ, ನಿಮ್ಗೆ ಯಾವ್ದು ಕನ್ವೀನಿಯೆಂಟ್ ಅನ್ಸುತ್ತೆ ಅದನ್ನ ಯೂಸ್ ಮಾಡ್ಬೇಕು, ಆಯ್ತಾ? ಅಂಡ್ ಇನ್ ಕೇಸ್ ನಿಮಗೆ ಕೇಳಕ್ಕಾಗಿಲ್ಲ ಅಂತ ಹೇಳಿದ್ರೆ, ಈಗ ನಾನು ಯಾವತ್ತೋ ಒಂದಿನ ಬರ್ತೀನಿ, ನನ್ನ ಹತ್ರ ಅದನ್ನೆಲ್ಲ ನೀವು ಶೇರ್ ಮಾಡ್ಕೊಳಕ್ಕಾಗಲ್ಲ, ಮುಜುಗರ ಅನ್ನೋದಿರುತ್ತೆ. ಬಟ್ ನೀಲಜಿ ಯಾವಾಗ್ಲೂ ಇಲ್ಲೇ ಇರ್ತಾರೆ, ಸುಷ್ಮಾ ಇರ್ತಾರೆ, ಇವ್ರಿಗೆ ಯಾರಿಗಾದ್ರೂ ಹೇಳಿ ಯಾವ್ದು ಕನ್ವೀನಿಯೆಂಟ್ ಇರುತ್ತೆ ನಿಮ್ಗೆ ಮತ್ತೆ ನಿಮ್ಮ ಪಾರ್ಟ್ನರ್ಸಿಗೆ ಯಾವ್ದು ಕನ್ವೀನಿಯೆಂಟ್ ಇರುತ್ತೆ ಅದನ್ನ ನೀವು ಫಾಲೋ ಮಾಡ್ಲೇಬೇಕು, ಆಯ್ತಾ? ಇಲ್ಲ ಮೇಡಮ್ ಯಾವ್ದಕ್ಕೂ ಒಪ್ಪಲ್ಲ ಅವರು ಅಂತ ಹೇಳಿದ್ರೆ ಕಾಪರ್ಟಿ ಬೆಸ್ಟು. ಕಾಪರ್ಟಿ ಹಾಕಿಸ್ಕೊಬೇಡಿ. ಕೆಲವ್ರು ಹೇಳ್ತಾರೆ ಕಾಪರ್ಟಿ ಹಾಕಿಸ್ಕೊಂಡ್ರೆ ತಲೆಗೇರ್ಬಿಡುತ್ತೆ, ಮಿದ್ಲಿಗೇರ್ಬಿಡುತ್ತೆ, ಎದೆಗೇರ್ಬಿಡುತ್ತೆ.
ಎದೆಗಿರ್ತದೆ.
ಮಾಡಿರೋರು ಯಾರು ಪೆದ್ರಲ್ಲ ಕಣ್ರವ, ಎಲ್ಲರೂ ಬುದ್ಧಿವಂತ್ರೆ, ಆಯ್ತಾ? ಆ ಥರ ಏರ್ಬಿಡುತ್ತೆ ಅನ್ನೋದಾದ್ರೆ ಅದನ್ನ ಯಾರು ಇಂಟ್ರೊಡ್ಯೂಸೇ ಮಾಡ್ತಿರ್ಲಿಲ್ಲ, ಅದು ಗೌರ್ಮೆಂಟ್ ಅದನ್ನ ಪ್ರಮೋಟು ಮಾಡ್ತಾ ಇರ್ಲಿಲ್ಲ, ಆಯ್ತಾ? ಹಂಗೇನು ಇಲ್ಲ, ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅಂತ ಇದ್ ಮಾಡ್ಕೋಬೇಡಿ. ಕಾಪರ್ಟಿ ಹಾಕಿದ್ರೆ ಒಂದು ಪ್ರಾಬ್ಲಮ್ ಏನಂತಂದ್ರೆ ಸ್ವಲ್ಪ ಬ್ಲೀಡಿಂಗ್ ಜಾಸ್ತಿ ಆಗ್ಬೋದು ಅಷ್ಟೇ. ಪೀರಿಯಡ್ಸ್ ಆಗ್ತಿರಲ್ಲ ಅವಾಗ ನಾರ್ಮಲ್ ಆಗಿಂತ ಒಂಚೂರು ಜಾಸ್ತಿ ಬ್ಲೀಡಿಂಗ್ ಆಗುತ್ತೆ, ಒಂಚೂರು ಹೊಟ್ಟೆ ನೋವು ಇರುತ್ತೆ ಅಷ್ಟೇ. ಅದನ್ನ ಬಿಟ್ರೆ ಬೇರೆ ಯಾವ ಕಾಂಪ್ಲಿಕೇಶನು ಕಾಪರ್ಟಿಯಿಂದ ಆಗಿರಲ್ಲ, ಆಯ್ತಾ?
ಕೆಲವೊಂದ್ಸರಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಡೆಲಿವರಿ ಆಯಿತು ಅಂತ ಹೇಳಿದ್ರೆ, ನಾರ್ಮಲ್ ಡೆಲಿವರಿ ಆಯಿತು ಅಂದರೆ ಆ ತಕ್ಷಣಕ್ಕೆ ಹಾಕ್ತಾರೆ. ವಿತಿನ್ ಫಾರ್ಟಿ ಏಯ್ಟ್ ಅವರ್ಸಲ್ಲೇ ಡೆಲಿವರಿ ಆದ ತಕ್ಷಣ ಹಾಕ್ಬಿಡ್ತಾರೆ. ಕೆಲವೊಂದ್ಸರಿ ಏನಾಗುತ್ತೆ, ಹಾಕಿರಲ್ಲ, ಸಿಸೇರಿಯನ್ ಆಗಿರುತ್ತೆ, ಹಾಕಿರಲ್ಲ ಅಂತಂದವಾಗ ಪೀರಿಯಡ್ಸ್ ಆಗಿ ಒಂದು ಸೆವೆನ್ ಡೇಸ್ ಏಯ್ಟ್ ಡೇಸ್ ಆದಮೇಲೆ ಹಾಕ್ಕೊಡ್ತಾರೆ ಕಾಪರ್ಟಿನ, ಆಯಿತಾ? ಹಾಕಿಸ್ಕೊಳ್ಳಿ, ಅದೊಂದು ಬೆಸ್ಟ್ ಮೆಥಡು. ಅದು ಬಿಟ್ಟರೆ ಇನ್ನು ಅಂತರ ಇಂಜೆಕ್ಷನ್ ಅಂತ ಬರುತ್ತೆ. ಛಾಯಾ, ಇನ್ನೊಂದು ಛಾಯಾ ಅಂತ ಮಾತ್ರೆ, ಮಾಲಾ ಎನ್ ಮಾಲಾ ಡಿ ಬಂದು ಡೈಲಿ ತಗೋಬೇಕು ನೀವು, ಒಂದು ದಿನಾನೂ ಮಿಸ್ ಆಗಂಗಿಲ್ಲ, ಡೈಲಿ ತಗೋಬೇಕು. ಛಾಯಾ ಬಂದು ಅದು ವಾರದಲ್ಲಿ ಒಂದಿನ, ವಾರದಲ್ಲಿ ಟೂ ಟೈಮ್ಸು ಆ ಥರ ಡಿಫ್ರೆನ್ಸ್ ಇರುತ್ತೆ, ಅದನ್ನು ಕೇಳ್ಕೋಬೇಕು. ಅದು ಬಿಟ್ಟು ಇನ್ನೂ ಒಂದು ಅಂದರೆ ಅಂತರ ಇಂಜೆಕ್ಷನ್, ಇವಾಗ ಹೊಸದಾಗಿ ಬಂದಿರೋದು ಅಂತರ ಇಂಜೆಕ್ಷನ್ ಬಂದು ಪ್ರತಿ ಒನ್ ಮಂತ್ ಆಯಿತಾ ಹಾಕಿಸ್ಕೋಬೇಕು. ಒನ್ ಮಂತ್ ಇಂಜೆಕ್ಷನ್ ತೊಗೊಂಡ್ರಿ ಅಂದರೆ ನೆಕ್ಸ್ಟ್ ಏನೂ ಇಲ್ಲ, ತಗೊಳಂಗಿಲ್ಲ. ಅದ ಅಂತರ ಇಂಜೆಕ್ಷನ್ ಅಲ್ಲಿ ಏನಂತಂದ್ರೆ ಇವಾಗ ತಗೊಂತಿದ್ರಿ, ಸಡನ್ ಆಗಿ ಬಿಟ್ಬಿಟ್ಟು ನಾನು ಪ್ರೆಗ್ನೆಂಟ್ ಆಗಬೇಕು ಅಂದ್ರೆ ಚಾನ್ಸಸ್ ಕಡಿಮೆ. ಯಾಕಂದ್ರೆ ಏಯ್ಟ್ ಏಯ್ಟ್ ಮಂತ್ಸ್ ಆದ್ರೂ ಗ್ಯಾಪ್ ಇರಬೇಕು. ನೀವೀಗ ಇಂಜೆಕ್ಷನ್ ತಗೊಂಡು ನಿಲ್ಸಿದೀರಾ ಅಂದ್ರೆ ಎಂಟು ತಿಂಗಳಾದ್ಮೇಲೆನೆ ನೀವು ಕನ್ಸೀವ್ ಆಗೋದು. ಅದ್ರ ಮಧ್ಯದಲ್ಲಿ ನಾನು ಕನ್ಸೀವ್ ಆಗಬೇಕು ಅಂದ್ರೆ ಆಗಲ್ಲ. ನಿಮಗೆ ಕನ್ವೀನಿಯಂಟ್ ಯಾವ್ದಿದೆ ಅಂತ ಅದನ್ನ ಚೆಕ್ ಮಾಡ್ಕೊಂಡು ನೀವು ಇದು ಮಾಡ್ಕೋಬೇಕಾಯ್ತಾ. ಅಷ್ಟು ಬಾಣಂತಿ ಕೇರ್. ಅದಾದ್ಮೇಲೆ ಮಕ್ಳಿಗೆ ವೈಟಮಿನ್ ಎ ಡ್ರಾಪ್ಸ್ ಹಾಕ್ತಾರೆ ಗೊತ್ತಾ, ಇಲ್ಲಿ ಅಂಗನವಾಡಿಲಿ ಹಾಕ್ತಾರೆ, ಗೊತ್ತಿರುತ್ತೆ. ಏನಕ್ಕೆ ಹಾಕ್ತಾರೆ ಅಂದ್ರೆ ರಾತ್ರಿ ಕುರುಡು, ಅದನ್ನ ತಪ್ಸೋದಕ್ಕೋಸ್ಕರ ವೈಟಮಿನ್ ಎ ಸಿರಪ್ ಹಾಕೋದು, ಆಯ್ತಾ? ಅದನ್ನ ತಿಳ್ಕೊಂಡಿರ್ಬೇಕು ಆದಷ್ಟು ಬಾಣಂತಿ ಮತ್ತೆ ಗರ್ಭಿಣಿಯರ್ದು ಆರೈಕೆ ಬಗ್ಗೆ, ಆಯ್ತಾ? ಅದ್ ಬಿಟ್ಟು ಇವಾಗ ನೂರು ಇದು ಇನ್ನೊಂದು ಬಂದಿದೆ, ಕಿಲ್ಕಾರಿ ಅಂತ ಒಂದು ಯೋಜನೆ, ಆಯ್ತಾ? ಕಿಲ್ಕಾರಿ ಬಂದು ಅದು ಒಂದು ಫೋನ್ ನಂಬರು, ನಿಮ್ದು R C H I D ಕೊಟ್ಟಿದ್ದೀರಲ್ವಾ, ತಾಯಿ ಕಾರ್ಡ್ ಕೊಟ್ಟಿದಾರಲ್ಲೋ, ಇಲ್ಲಿ R C H I D ಬರ್ದಿದಾರಲ್ಲ ನೋಡು, ಈ I D Registration ಮಾಡಬೇಕಾದ್ರೆ ನಿಮ್ದು ಫೋನ್ ನಂಬರ್ ಕೊಟ್ಟಿರ್ತೀವಿ ನಾವು, ಆನ್ಲೈನಲ್ಲಿ ಫೋನ್ ನಂಬರ್ ಎಂಟ್ರಿ ಮಾಡಿರ್ತೀವಿ.
ಹನ್ನೆರಡು number.
ಆ ನಂಬರಿಗೆ ಒಂದು ನಂಬರಿಂದ ನಿಮಗೆ ಕಾಲ್ ಬರುತ್ತೆ. ಎಷ್ಟು ಅಂದರೆ ಯಾ ಒಂದು ಒಂದು ಪ್ರೆಗ್ನೆಂಟು ಗರ್ಭಿಣಿ ಆದಾಗಿಂದ ಹಿಡಿದು ಆ ಮಗುಗೆ ಒಂದೂವರೆ ವರ್ಷ ತುಂಬ ತನಕ ಒಟ್ಟು ಹದಿನೇಳು ಸರಿ ಕಾಲ್ ಬರುತ್ತೆ ನಿಮಗೆ, ಆಯ್ತಾ? ಎಪ್ಪತ್ತು ಅಲ್ಲ, ಸಾರಿ, ಒಂದು ಪ್ರೆಗ್ನೆಂಟ್ ಆದಾಗಿಂದ ಹಿಡಿದು till one and half year ಮಗು ಒಂದೂವರೆ ವರ್ಷ ತುಂಬ ತನಕ ಎಪ್ಪತ್ತು ಸರ್ ಎಪ್ಪತ್ತು ಕಾಲ್ ಬರುತ್ತೆ ನಿಮಗೆ.
ಎಪ್ಪತ್ನಾಲ್ಕು. ಎಪ್ಪತ್ನಾಲ್ಕು.
ಆ ಕಾಲ್ ಬರೋದು ಏನಕ್ಕೆ ಅಂದ್ರೆ ನಿಮಗೆ health ಎಜುಕೇಶನ್ ಕೊಡೋಕೆ. ಈಗ ನಾನೇನು ಹೇಳ್ತಿದ್ದೀನಿ ಅದಕ್ಕಿಂತ ಸ್ವಲ್ಪ ಬ್ರಾಡ್ ಆಗಿ ನಿಮ್ಗೆ ಹೇಳ್ತಾರೆ. ಇನ್ ಕೇಸ್ ಏನಾದರೂ ಆ ನಂಬರ್, ಈಗ ನೀವೇನೋ ಕೆಲಸ ಮಾಡ್ತಿದ್ರಿ, ಆ ನಂಬರಿಂದ ಕಾಲ್ ಬಂತು, ನೀವು ರಿಸೀವ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಒಂದು ನಂಬರ್ ಇದೆ, ಆ ನಂಬರಿಗೆ ನೀವು ಕಾಲ್ ಮಾಡಿದ್ರೆ ಅವರು ರಿಟರ್ನ್ ನಿಮಗೆ ಕಾಲ್ ಮಾಡಿ ಇನ್ಫಾರ್ಮೇಶನ್ ಹೇಳ್ತಾರೆ, ಆಯ್ತಾ? ಇದೊಂದು ಕಿಲ್ಕಾರಿ ಅಂತ ಯೋಜನೆ. ಕಿಲ್ಕಾರಿ ಅಂದ್ರೆ ಮಗುವಿನ ನಗು ಅಂತ, ಆಯ್ತಾ? ಅದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು. ಪ್ರೆಗ್ನೆನ್ಸಿ ಮತ್ತೆ ಬಾಣಂತಿ ಬಂದಿರುತ್ತೆ, ಯಾರಿಗಾದ್ರೂ ಬಂದಿದ್ಯಾ ಫೋನು?
ಅದು ಯಾರು ರಿಸೀವ್ ಮಾಡ್ಬೇಕು ಕಣವ. ಏನಾದ್ರು ನಿಮ್ಮ ಯಜಮಾನ್ರ ಫೋನ್ ನಂಬರ್ ಕೊಟ್ಟಿದ್ರೆ ನೀವು ತಾಯಿ ಕಾರ್ಡ್ ಕೊಡುವಾಗ, ನಾವು ತಾಯಿ ಕಾರ್ಡ್ ಕೊಡುವಾಗ ಮೇಡಮ್
ನನ್ನ ಮಗಳು ಬರ್ತೈತಲ್ಲ, ಬರ್ತೈತೆ, ಫೋನ್ ಒಂದ್ಸಲನೂ ಬಂದಿಲ್ಲ ನಂಗೆ.
ಯಾರ ನಂಬರ್ ಕೊಟ್ಟಿದ್ದೆ?
ನಂದೇ ನಂಬರ್
ಅದು ಫೋನ್ ನಂಬರ್ ಇದೆಯಾ ನಿಮ್ಮ ಹತ್ರ?
ಯಾರ್ದು? ಯಾವ ಮೇಡಮ್?
ಕಿಲ್ಕಾರಿ, ಏ ಅದಲ್ಲ, ಕಿಲ್ಕಾರಿದು ಟೋಲ್ ಫ್ರೀ ನಂಬರು, ರಿಟರ್ನ್ ಕಾಲ್ ಮಾಡ್ತೀವಲ್ಲ ಅದು.
ಹಾಂ, ಕಿಲ್ಕಾರಿದು
ನಮ್ಮ ಮಧು ಬರ್ತದೆ.
ಅದು ಬ ಇದು ಮೇಡಮ್ ನಂಬರ್
ಬಂದಾಯ್ತಾ? ಹ್ಞೂ, ಬರ್ತದೆ, ಹೋಗ್ತಾ ಇರ್ತಾಳೆ ಹೋಗ್ತಾ ಇರ್ತಾಳೆ ಮಗಿಗೆ ಹಿಂಗೆ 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 ಅಂತೆಲ್ಲ.
ಅವ್ರ ಯಜಮಾನ್ರ ನಂಬರ್ ಕೊಟ್ಟಿದ್ರು, ಅವ್ರ ಯಜಮಾನ್ರು ಕಾಲ್ ಹೋದಾಗ ಒಂದು ಇದು ಮಾಡ್ಕೊಳ್ಳಿ ಅಂತ ಹೇಳಿ ಮೇಡಮ್. ಅದು
ಈ ಏನು ಗೊತ್ತಾ, ಯಾವ ನಂಬರಿಂದ ಗೊತ್ತಪ್ಪ ಕಾಲ್ ಬರೋದು?
ಕೈ ನೋವು ಬಂತು.
ಒಂದು ನಿಮಿಷ, ಝೀರೋ ಒನ್ ಟೂ ಫೋರ್ ಬರ್ಕೊಳ್ಳಿ ಬೇಕು ಅಂತ.
ತಗೊಳವ.
Zero one two four double four five one double six zero. ಈ number zero one two four double four five one double six zero. ಈ ನಂಬರಿಂದ ನಿಮಗೆ ಕಾಲ್ ಬಂದಿರುತ್ತೆ. ನೀವು ಇನ್ ಕೇಸ್ ರಿಸೀವ್ ಮಾಡೋಕ್ಕಾಗಿಲ್ಲ, ಏನಾದರೂ ಕೆಲಸ ಮಾಡ್ತಾ ಇದ್ರಿ ರಿಸೀವ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಟೋಲ್ ಫ್ರೀ ನಂಬರ್ ಇದೆ, one double four two six one double four two six two three sorry one double four two three. ಈ ನಂಬರಿಗೆ ನೀವು ಕಾಲ್ ಮಾಡಿದ್ರೆ ಕರೆನ್ಸಿ ಏನು ಕಟ್ಟಾಗಲ್ಲ, ಆಯಿತಾ? ಟೋಲ್ ಫ್ರೀ ನಂಬರ್ ಆಗಿರೋದ್ರಿಂದ ಅದರಲ್ಲಿ ನಿಮಗೆ ಇನ್ಫಾರ್ಮೇಷನ್ ಹೇಳ್ತಾರೆ, ಏನು ಮಾಡಬೇಕು, health ಎಜುಕೇಷನ್ ನಿಮಗೆ ಕೊಡ್ತಾರೆ, ಆಯಿತಾ? ಇದಿಷ್ಟು ಇದು ಕಿಲ್ಕಾರಿ ಯೋಜನೆ ಬಗ್ಗೆ. ಅದು ಬಿಟ್ಟು ಇವಾಗ ನೂರು ದಿನದ್ದು ಕ್ಷಯ ರೋಗದ್ದು, ಕ್ಷಯ ಅಂದರೆ ಗೊತ್ತಾ, ಟಿ ಬಿ ಟಿ ಬಿ ಕಾಯಿಲೆದು ನೂರು ದಿನದ್ದು ಕ್ಯಾಂಪಿಂಗ್ ಮಾಡ್ತಾ ಇದ್ದಾರೆ. ಕ್ಯಾಂಪಿಂಗ್ದು ಉದ್ದೇಶ ಬಂದು, ಮುಂಚೆ ಏನು ಮಾಡ್ತಾ ಇದ್ವಿ ಅಂದರೆ ಕಫ ಟೆಸ್ಟಿಗೆ ಸ್ಯಾಂಪಲ್ ಕೊಡಿಸ್ತಿದ್ದಿದ್ದು ಯಾರ್ದು ಅಂದರೆ, ಈಗ ಕೆಮ್ಮಿರುತ್ತೆ ಅಂತ ಬರ್ತಿದ್ರು. ಅವಾಗ ಏನು ಮಾಡ್ತಿದ್ರು, ಕೆಮ್ಮಿದೆ ಅಂದರೆ ನಾಲ್ಕು ವಾರಕ್ಕಿಂತ ಹೆಚ್ಚು, ಅಂದರೆ ಒಂದು ತಿಂಗಳಿಗಿಂತ ಜಾಸ್ತಿ ಕೆಮ್ಮಿದ್ರೆ ಮಾತ್ರ ಕಫ ಟೆಸ್ಟ್ ಮಾಡಿಸಿ ಅಂತ ಹೇಳ್ತಾ ಇದ್ರು. ಬಟ್ ಇವಾಗ ಟಿ ಬಿ ರೋಗ ಎಲ್ಲ ಕಡೆ ಯಥೇಚ್ಛವಾಗಿ ಕಂಡು ಬರ್ತಿರೋದ್ ಕಾರಣ ಏನು ಮಾಡ್ತಿದ್ದಾರೆ, ಕೆಮ್ಮು ಒಂದು ದಿನ ಇದ್ರೂ ಪರವಾಗಿಲ್ಲ, ಒಂದು ದಿನ ಎರಡು ದಿನ ಇದ್ರೂ ಪರವಾಗಿಲ್ಲ, ಕಫ ಟೆಸ್ಟಿಗೆ ಕೊಡಬೇಕು, ಆಯ್ತಾ?
ಕೈ ನೋಯ್ತೈತೆ, ಹಿಡ್ಕೊ ಕೀರ್ತಿ ಸ್ವಲ್ಪ.
ಆಶಾ ವರ್ಕರ್ ಇರ್ತಾರೆ, ಕೆಮ್ಮಿದ್ರೆ ನನಗೆ ಕೆಮ್ಮಿದೆ ಅಂತೇಳಿ ನೀವೇ ಡಬ್ಬ ಇಸ್ಕೊಂಡು ಕಫ ಟೆಸ್ಟ್ ಕೊಡಿ, ಆಯ್ತಾ?
ಲೀಲಾ ಕೈ ತೋರಿಸು.
ಯಾಕೆ ಅಂದ್ರೆ ಎಲ್ಲ ಈಗ ಇಲ್ಲಿರೋರೆಲ್ರಿಗೂ ಟಿ ಬಿ ಇನ್ಫೆಕ್ಷನ್ ಇರುತ್ತೆ, ಬಟ್ ಅದು ಆಕ್ಟಿವ್ ಆಗೋದು ಯಾವಾಗ ಅಂದ್ರೆ ನಮ್ದು ಇಮ್ಯುನಿಟಿ ಪವರ್ ಕಡಿಮೆ ಆದಾಗ. ಇಮ್ಯುನಿಟಿ ಪವರ್ ಅಂದ್ರೆ ಏನ್ ಗೊತ್ತಾ? ಫಾರ್ ಎಕ್ಸಾಂಪಲ್, ಇವಾಗ ನೀವು ಒಂದು ತೋಟ ತಗೊಂಡಿರ್ತೀರಾ, ತೋಟನೇ ನಿಮ್ ಬಾಡಿ ಅಂತ ಅನ್ಕೊಳ್ಳಿ. ಪಕ್ಕದ ಮನೆಯವ್ರು ಯಾರೋ ಬಂದ್ಬಿಟ್ಟು ಅಲ್ಲಿ ಉಳುಮೆ ಮಾಡ್ತೀನಿ ಅಂದ್ರೆ ನೀವು ಬಿಡ್ತೀರಾ? ಜಗಳ ಮಾಡ್ತೀರಾ ಅಲ್ವಾ? ಹಂಗೆ ಇಮ್ಯುನಿಟಿ ಪವರನ್ನು ನಮ್ಮ ಬಾಡಿಲಿ ಅದೇ ತರ ಕೆಲಸ ಮಾಡೋದು. ಈಗ ಹೊರಗಡೆಯಿಂದ ಯಾವ್ದಾದ್ರು ಮೈಕ್ರೋ ಆರ್ಗ್ಯಾಸಿ ಆರ್ಗ್ಯಾನಿಸಮೋ ಬ್ಯಾಕ್ಟೀರಿಯಾನೋ ಒಂದು ಅಟ್ಯಾಕ್ ಆದಾಗ, ಇದು ನಂದು ಫೀಲ್ಡು, ಇದು ನಂದು ಜಾಗ, ನೀನ್ ಯಾಕೆ ಇಲ್ಲಿ ಬಂದಿದೀಯಾ ಅಂತ ಫೈಟ್ ಮಾಡುತ್ತೆ. ಫಾರ್ ಎಕ್ಸ್ ಈಗ ಒಬ್ಬ ತಾತ ಇರ್ತಾರೆ, ಏಜಲ್ಲಿ ಇದ್ದವಾಗ ತುಂಬಾ ಜಗಳಗಳು ಮಾಡ್ಕೊಂತಿರ್ತಾರೆ. ಅದೇ ವಯಸ್ಸಾದ್ಮೇಲೆ ಆ ಯಪ್ಪಂಗ್ ಹೋಗಿ ಜಗಳ ಆಡಪ್ಪ ಅಂದ್ರೆ ಆಗುತ್ತಾ ಯಪ್ಪನ್ ಕೈಲಿ? ಹಾಗೆ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಏನಾಗುತ್ತೆ, ಇಮ್ಯುನಿಟಿ ಪವರ್ ಕಡಿಮೆ ಆಗ್ತಾ ಹೋಗುತ್ತೆ ನಮ್ಮಲ್ಲಿ. ಇಮ್ಯುನಿಟಿ ಪವರ್ ಕಡಿಮೆ ಆದವಾಗ ನಮ್ಗೆ ರೋಗಾಣುಗಳ ಜೊತೆ ಹೊಡೆದಾಡ ಅಂತ ಶಕ್ತಿ ಇರಲ್ಲ. ಆ ಟೈಮಲ್ಲಿ ಏನಾಗುತ್ತೆ, ಇನ್ಫೆಕ್ಷನ್ ರೇಟ್ ಇನ್ಫೆಕ್ಷನ್ ಬರುತ್ತೆ. ಅದೇ ತರ ಈಗ ಟಿ ಬಿ ಹೆಂಗ್ ಬರುತ್ತೆ ಅಂದ್ರೆ, ಈಗ ಸ್ಮೋಕ್ ಮಾಡ್ತಿರ್ತಾರೆ ತುಂಬಾ ವರ್ಷದಿಂದ, ಲಂಗ್ಸ್ ಎಲ್ಲ ಇದಾಗಿರುತ್ತೆ.
ಆಗಲ್ಲ.
ಅವ್ರಿಗೆ ಟಿ ಬಿ ಇರುತ್ತೆ, ಆಯ್ತಾ?
ಬಂತಾ?
ಈಗ ಅವ್ರೇನಾದ್ರೂ ನಿಮ್ ಮುಂದೆ ಬಂದ್ಬಿಟ್ಟು ಸೀನಿದ್ರು ಇಲ್ಲ ಕೆಮ್ಮಿದ್ರು, ಅವ್ರದ್ದು ಇದು ಬರುತ್ತಲ್ಲ ಜೊಲ್ಲು, ಆ ರಸ ಏನಾದ್ರೂ ನಿಮ್ಮ ಮೈ ಮೇಲೆ ಬಿತ್ತು ಅಂತ ಹೇಳಿದ್ರೆ ನಿಮಗೆ ಇನ್ಫೆಕ್ಷನ್ ಆಗುತ್ತೆ.
ಬಂದ್ರ ಮನೆಗೆ?
ಅದು ಟಿ ಬಿ. ಅದು ಲಕ್ಷಣ ಏನಂತಂದ್ರೆ ಟಿ ಬಿದು ನಾಲ್ಕು ವಾರಕ್ಕಿಂತ ಜಾಸ್ತಿ ಕೆಮ್ಮಿರುತ್ತೆ ಒಂದು, ಯಥೇಚ್ಛವಾಗಿ ತೂಕ ಕಡಿಮೆ ಆಗುತ್ತೆ ಗ್ರ್ಯಾಜುವಲಿ, ಏನು ಏನು ಇರಲ್ಲ ಸಿಂಪ್ಟಮ್ಸ್, ಆದ್ರೆ ತೂಕ ಕಡಿಮೆ ಆಗ್ತಾ ಇದೆ ಅಂತ ಒಂದು. ಅದಾದ್ಮೇಲೆ.